ನಮಸ್ಕಾರ ಸ್ನೇಹಿತರೆ, ರಷ್ಯಾ ಮತ್ತು ಯುಕ್ರೇನ್ ವಾರ್ ಶುರುವಾಗಿ 2 ವರ್ಷವಾಗುತ್ತಾ ಬಂತು. ರಷ್ಯಾ ಮತ್ತು ಯುಕ್ರೇನ್ ಎರಡೂ ಸಹ ಯುದ್ಧದಿಂದ ಹಿಂದೆ ಸರಿಯುತ್ತಿಲ್ಲ. ಆದರೆ ಯುದ್ಧದ ಮಾತುಕತೆಗೆ ಬಾಗಿಲನ್ನು ತೆರೆದಂತೆ ಮಾತನಾಡಿದರೂ ಸಹ ಎರಡು ರಾಷ್ಟ್ರಗಳು ಸಹ ಸಿದ್ಧವಾಗಿಲ್ಲ.
ಇಂತಹ ಸಂದರ್ಭದಲ್ಲಿ ಭಾರತದಂತೆಯೇ ರಷ್ಯಾವೂ ಸಹ ಚುನಾವಣಾ ಹೊಸ್ತಿಲಿನಲ್ಲಿದೆ. ರಷ್ಯಾದಲ್ಲಿ ಪುಟಿನ್ ಅವರು ಗೆಲ್ಲುವುದು ಸಾಕಷ್ಟು ಖಚಿತವಾಗಿದೆ. ಪುಟಿನ್ ಅವರನ್ನು ಈ ಸಂದರ್ಭದಲ್ಲಿ ಮಾಧ್ಯಮಗಳು ಕೆಲವು ಪ್ರಶ್ನೆಗಳನ್ನು ಕೇಳಿದಾಗ ಸಾಕಷ್ಟು ಶಾಕಿಂಗ್ ಮಾಹಿತಿಗಳನ್ನು ಮತ್ತು ಮನದಾಳದ ಮಾತುಗಳನ್ನು ಹೊರಹಾಕಿದ್ದಾರೆ. ಅವು ಏನು ತಿಳಿದುಕೊಳ್ಳೋಣ.
ಮಾಧ್ಯಮಗಳು ಈ ಸಂದರ್ಭ ಯುಕ್ರೇನ್ ಮತ್ತು ರಷ್ಯಾ ವಾರ್ ಕುರಿತು ಕೇಳಿದಾಗ ಪುಟಿನ್ ಅವರು ರಷ್ಯಾ ಮತ್ತು ಯುಕ್ರೇನ್ ನಡುವೆ ಮಾತುಕತೆ ಒಪ್ಪಂದದ ಮೂಲಕ ಬಗೆಹರಿಸಿಕೊಳ್ಳಲು ಸಿದ್ಧರಿದ್ದೇವೆ ಎಂದು ಬಾಗಿಲನ್ನು ತೆರೆದಂತೆ ಹೇಳಿದ್ದಾರೆ. ಆದರೆ ಈ ಯುದ್ಧದಲ್ಲಿ ಅಮೆರಿಕವೇನಾದರೂ ಪ್ರವೇಶ ಮಾಡಿದರೆ ಅಥವಾ ಸೈನ್ಯವನ್ನು ಅಥವಾ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡಿದರೆ ನೇರವಾಗಿ ಅಣುಬಾಂಬ್ ಬಳಕೆಯನ್ನು ಮಾಡುವುದಾಗಿ ಅಮೆರಿಕಾಗೆ ರಷ್ಯಾ ಎಚ್ಚರಿಕೆಯನ್ನು ನೀಡಿದೆ. ಅಮೆರಿಕಗಿಂತ ಪ್ರಬಲವಾದ ಮತ್ತು ಅತ್ಯಾಧುನಿಕ ಅಣುಬಾಂಬ್ಗಳನ್ನು, ಅಣುವಸ್ತ್ರಗಳನ್ನು ರಷ್ಯಾ ಹೊಂದಿರುವುದಾಗಿ ಪುಟಿನ್ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ರಷ್ಯಾದ ಐಕ್ಯತೆ ಮತ್ತು ಸಾರ್ವಭೌಮತೆಗೆ ಅಮೆರಿಕ ಧಕ್ಕೆ ತರುವಂಥ ಕೆಲಸವನ್ನು ಮಾಡಿದರೆ ಖಂಡಿತವಾಗಲೂ ಅಣುಬಾಂಬ್ ಬಳಕೆಯನ್ನು ಮಾಡುವುದಾಗಿ ತಿಳಿಸಿದ್ದಾರೆ. ಇದರಿಂದ ರಷ್ಯಾ ಮತ್ತೆ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿಯನ್ನು ಬರೆದಂತೆ ಆಗುತ್ತದೆ.
ಈಗಾಗಲೇ ರಷ್ಯಾ ಮತ್ತು ಯುಕ್ರೇನ್ಗಳು ಸಾಕಷ್ಟು ಆರ್ಥಿಕ ನಷ್ಟವನ್ನು ಅನುಭವಿಸುತ್ತಿವೆ ಈ ಯುದ್ಧದಿಂದಾಗಿ. ಇಂತಹ ಸಂದರ್ಭದಲ್ಲಿ ಯುಕ್ರೇನ್ ಏನಾದರೂ ಅಮೆರಿಕದ ಸಹಾಯ ಅಥವಾ ಹಸ್ತಕ್ಷೇಪವನ್ನು ಬಯಸಿದರೆ, ಅಮೆರಿಕ ಏನಾದರೂ ನೇರವಾಗಿ ನೆರವನ್ನು ನೀಡಿದರೆ, ಇದರಿಂದ ಮುಂದೆ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿಯನ್ನು ಬರೆದಂತೆ ಆಗುತ್ತದೆ. ನೇರವಾಗಿ ರಷ್ಯಾ ಅಮೆರಿಕ ಅಥವಾ ಯುಕ್ರೇನ್ ಮೇಲೆ ಅಣುಬಾಂಬ್ ದಾಳಿಯನ್ನು ಮಾಡಬಹುದು. ಇದರಿಂದ ಪ್ರಪಂಚದಲ್ಲಿ ದೊಡ್ಡ ವಿನಾಶಕ್ಕೆ ಕಾರಣವಾಗುತ್ತದೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.